ಆಮೇಲೆ ಇವಾಗ ಮೇಂಟೆನೆನ್ಸ್ ಕೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಕೆಲವೊಮ್ಮೆ ಫೈನಾನ್ಷಿಯಲ್ ಇದನ್ನೆಲ್ಲ ಹೈಡ್ ಮಾಡುವಂಥದ್ದೆಲ್ಲ ನಡೀತಾ ಇದೆ.
ಹೌದು.
ಸೊ ಈಗ ಮೇಂಟೆನೆನ್ಸ್ನ ನಾವು ಕೇಳುವಾಗ ಸೊ ಹಸ್ಬೆಂಡಿಗೆ ಸಂಬಂಧಪಟ್ಟಂಥ ಫೈನಾನ್ಷಿಯಲ್ ದಾಖಲೆಗಳನ್ನು ನಾವೇ ಸಬ್ಮಿಟ್ ಮಾಡಬೇಕಾ ಅಥವಾ ಕೋರ್ಟ್ ಅವರ ಇನ್ಕಮ್ ಬಗ್ಗೆ ಇದು ಮಾಡುತ್ತಾ ಅಂತ?
ಇಲ್ಲಿ ಏನಾಗ್ತಿತ್ತು, ಇಬ್ರು ಪಾರ್ಟಿನೂ ಅಷ್ಟೇನೆ ಒಂದು ರೀತಿ ಹೈಡ್ ಮಾಡ್ತಾ ಇದ್ರು. ಇವಾಗ ನನಗೇನೋ ಒಂದು ಇನ್ಕಮ್ ಬರ್ತಾ ಇರುತ್ತೆ, ಹುಡುಗಿಗೇನೋ ಒಂದು ಇನ್ಕಮ್ ಬರ್ತಾ ಇರುತ್ತೆ, ಬಟ್ ಅದನ್ನು ತೋರಿಸಿದ್ರೆ ನನಗೆ ಅವನ ಕಡೆಯಿಂದ ಮೇಂಟೆನೆನ್ಸ್ ಬರೋದು ಕಡಿಮೆ ಆಗುತ್ತೆ ಅನ್ನೋದು ಒಂದು ಯೋಚನೆ ಇರ್ತಿತ್ತು. ಇನ್ನೊಂದು ಅವನಿಗೇನು ಅಂತಂದರೆ, ಎಲ್ಲ ಇನ್ಕಮ್ ನಾನು ತೋರಿಸಿದ್ರೆ ಅವಳಿಗೆ ಜಾಸ್ತಿ ಕೊಡ್ತಾರಲ್ಲ, ಸೊ ನಾನು ಯಾಕೆ ಎಲ್ಲ ಇನ್ಕಮ್ ತೋರಿಸ್ಬೇಕು, let me hide ಅನ್ನೋದು ಒಂದು ಇರ್ತಾ ಇತ್ತು. ಈಗ ಮಾಡೋದ್ರಿಂದ ಏನಾಗ್ತಿತ್ತು, ನಿಜವಾಗ್ಲೂ ಮೇಂಟೆನೆನ್ಸ್ ಬರೋ ಬೇಕು ಅನ್ನೋರಿಗೆ ತೊಂದರೆ ಆಗ್ತಿತ್ತು. ಈಗ the girl is not working, she has a child to take care, she knows that he's earning so much, but she cannot procure the document. ಯಾಕೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಆದರೆ she can write and she can get the document, but ಬೇರೆ ಯಾವ ಡಿಪಾರ್ಟ್ಮೆಂಟ್ ಅವರು ಒಪ್ಪೋದಿಲ್ಲ. ನಾವು ಡಾಕ್ಯುಮೆಂಟ್ ಕೇಳಿದ್ರೆ ಕೊಡೋದಕ್ಕೆ ಒಪ್ಪೋದೇ ಇಲ್ಲ. ಥ್ರೂ ಕೋರ್ಟ್ ಬರಲಿ, ಕೊಡ್ತೀವಿ ಅಂತಾರೆ. But till then through court ತರಿಸ್ಕೊಳ್ಳೋದು ಕೂಡ ಅಲ್ಲಿವರೆಗೂ ಬೇಕಲ್ಲ. ಸೊ ಅದಕ್ಕೋಸ್ಕರ ಈ ಎಲ್ಲ ಒಂದು ಸಿಚುಯೇಷನಿಂದ ಕೋರ್ಟ್ನವರು ಇವಾಗ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, everyone should file their assets and liabilities.
Okay, husband and wife.
ಹೌದೌದು, ಈ ಹುಡುಗಿ ಆಗಲಿ ಹುಡುಗ ಆಗಲಿ, they have to file their assets and liabilities and they have to declare that this is whatever that is declared is correct ಅಂತ. ಇನ್ ಕೇಸ್ ಆ ಡಿಕ್ಲರೇಷನ್ ತಪ್ಪಾಯಿತು ಅಂತಂದರೆ they are liable for prosecution, criminal prosecution.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವಾಗ ಎಲ್ಲರೂ ಕೂಡ ಹಾಕ್ತಾ ಇದ್ದಾರೆ. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವರು ಏನು ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಕೊಟ್ಟಿರ್ತಾರೆ ಅದ್ರ ಮೇಲೆ ಮೇಂಟೆನೆನ್ಸ್ ಡಿಪೆಂಡ್ ಆಗುತ್ತೆ.
ಓಕೆ ಮೇಡಮ್, ಇವಾಗ ಮದುವೆ ಆಗಿ ಒಂದು ವರ್ಷ ಆದಮೇಲೆ ಡೈವೋರ್ಸಿಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಕಾನೂನಿದೆ. ಬಟ್ ಎಷ್ಟೋ ಕೇಸಸ್ಗಳಲ್ಲಿ 3 ಮಂತ್ಸ್, 6 ಮಂತ್ಸಿಗೆಲ್ಲ ಡೈವೋರ್ಸಿಗೆ ಹೋಗ್ಬಿಟ್ಟಿರ್ತಾರೆ. ಬಟ್ ಅಪ್ಲಿಕೇಶನ್ ಮೂವ್ ಆಗೋದು ಆಫ್ಟರ್ ಒನ್ ಇಯರ್ ಆದಮೇಲೆನಾ?
ಹೌದು. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮ್ಯೂಚುವಲ್ ಕನ್ಸೆಂಟ್ ಡೈವರ್ಸ್ ಅಂತ ಹೇಳಿ ಏನಿದೆ, ಅದರಲ್ಲಿ ನೀವು ತಗೊಳ್ತೀರಿ ಅಂತ ಹೇಳಿದ್ರೆ ಒನ್ ಇಯರ್ ಅಂತೂ ಆಗಿರಲೇಬೇಕು. ಅಫ್ಕೋರ್ಸ್ ನೀವು ಯಾವುದೇ ಒಂದು ಡೈವರ್ಸ್ ಆಗಲಿ ತಗೊಳ್ತೀರಿ ಅಂತ ಕಂಟೆಸ್ಟಿಂಗ್ ಅಂತ ಹೇಳಿ ಹೋದರೂ ಕೂಡ ಅಷ್ಟೇ, ಒನ್ ಇಯರ್ ಆಗಲೇಬೇಕು. ಬಟ್ ಇವಾಗ ಏನಾಗುತ್ತೆ, ಮ್ಯೂಚುವಲ್ ಕನ್ಸೆಂಟ್ ಡೈವರ್ಸಲ್ಲೂ ಕೂಡ ಒನ್ ಇಯರ್ ಆದಮೇಲೆ ನಾನು ಫೈಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಫೈಲ್ ಮಾಡಿದಾಗ 6 ಮಂತ್ಸ್ ವೇಟಿಂಗ್ ಪೀರಿಯಡ್ ಇತ್ತು ಮುಂಚೆ. ಅಂದರೆ ಈಗಲೂ ಇದೆ 6 ಮಂತ್ಸ್ ವೇಟಿಂಗ್ ಪೀರಿಯಡು. ಬಟ್ ಅದನ್ನು ವೇ ಆಫ್ ಮಾಡೋದಕ್ಕೆ ಇವಾಗ ಒಂದು ಕೋರ್ಟ್ ಅವ್ರಿಗೆ ಒಂದು ಡಿಸ್ಕ್ರಿಷನರಿ ಇದೆ ಇವಾಗ.
ಅಂದ್ರೆ ಯಾವ ಥರ?
ಅಂದರೆ ಇವಾಗ ಏನಾಯಿತು, the supreme court ಒಂದು ಡಿಸಿಷನಲ್ಲಿ ಏನು ಮಾಡಿದ್ರು, ಇವಾಗ 6 months waiting period, 6 months ಆದಮೇಲೆ ಮತ್ತೆ ಕರೀತಾರೆ ಕೇಸ್ನ.
ಹ್ಮ್.
ಕೇಸ್ನ ಕರೆದಾಗ ಆವಾಗ ಇತ್ಯರ್ಥ ಆಗ್ತಿತ್ತು. ಬಟ್ ಏನಾಗ್ತಿತ್ತು, ಇವಾಗ ಈಗ IT BTಗಳಲ್ಲಿ ವರ್ಕ್ ಮಾಡ್ತಾರೆ, ಅವರೆಲ್ಲೋ ಫಾರಿನ್ ಕಂಟ್ರಿಗೆ ಹೋಗೋದಿರುತ್ತೆ. They cannot wait for that ಏನೋ again coming back after 6 months ಅಂತ ಹೇಳಿದ್ರೆ it involves lot of expenditures.
ಹ್ಮ್ ಹ್ಮ್ ಹ್ಮ್. hmm.
ಆಮೇಲೆ ಅವರಲ್ಲೇ ಹೋಗಿ ಸೆಟ್ಲ್ ಆಗೋದಿರುತ್ತೆ. ಆ ಥರ ಒಂದು ಅಂದರೆ ಈಚ್ ಕೇಸ್ ಡಿಫರ್ಸ್.
ಹ್ಮ್.
ಇದು ಏನು ಜನರಲ್ ಅಲ್ಲ, 6 ಮಂತ್ಸ್ ಇಲ್ವೇ ಇಲ್ಲ ಅಂತಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ವೇವಿಂಗ್ ಪೀರಿಯಡ್ ಇರುತ್ತೆ, ಅದು ವೇವ್ ಮಾಡಿಕೊಂಡು ನಾವು ಇವತ್ತಿಗೆ ಹಾಕಿದ್ರೆ ಡೈವರ್ಸ್ಗೆ within one month or 2 months you will get the divorce.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಥರನೂ ಇದೆ. ಬಟ್ ಒನ್ ಇಯರ್ ಆದಮೇಲೆ ಹಾಕಬೇಕು, ಒನ್ ಇಯರ್ ಒಳಗಡೆ ಹಾಕೋಕ್ಕಾಗೋದಿಲ್ಲ.
ಓಕೆ, ಸೊ ಅಂದ್ರೆ ಮೇಂಟೆನೆನ್ಸ್ ಕೂಡ ನಾವು ಕೇಳಂಗಿಲ್ಲ ಒಂದ್
ಒನ್ ಇಯರ್ ಒಳಗಡೆ ಇಲ್ಲ, ಒನ್ ಇಯರ್ ಒಳಗಡೆ ಮೇಂಟೆನೆನ್ಸ್ಗೆ ಹಾಕ್ಕೋಬೋದು.
ಹಾಕೋಬಹುದು.
ಅಕಸ್ಮಾತ್ ಇವಾಗ 2 ಮಂತ್ಸ್ ಆಗಿರುತ್ತೆ, ಅಲ್ಲಿ ಒಂದು ಪ್ರಾಬ್ಲಮ್ ಬರುತ್ತೆ, ಅಲ್ಲಿ ಇರೋಕ್ಕಾಗೋದಿಲ್ಲ, ಆವಾಗ she comes out of the matrimonial home.
ಹ್ಮ್. hmm. okay. ಹ್ಮ್.
ಅವಾಗ ಮೇಂಟೆನೆನ್ಸ್ಗೆ ಹಾಕ್ಕೋಬೋದು.
ಓಕೆ.
ಮೇಂಟೆನೆನ್ಸ್ ಹಾಕ್ಕೊಳ್ಳೋದಕ್ಕೆ ಅದೇನು ಪೀರಿಯಡ್ ಇಲ್ಲ.
ಪೀರಿಯಡ್ ಇಲ್ಲ.
ಪೀರಿಯಡ್ ಇಲ್ಲ, ಮೇಂಟೆನೆನ್ಸ್ ಹಾಕ್ಬೋದು.
ಓಕೆ. ಹ್ಮ್.
But if she is claiming for a divorce ಅಂದಾಗ ಒನ್ ಇಯರ್ ಡೆಸರ್ಷನ್ ಪೀರಿಯಡ್ ಇರಬೇಕು.
ಹ್ಮ್. ಓಕೆ.
ಒನ್ ಇಯರ್ ನಾನು
ಕೆಲವರಲ್ಲಿ ಆ ಥರದ್ದು ಒಂದು ಡೌಟ್ ಇದೆ. ಇವಾಗ ನಾವು ಡಿವೋರ್ಸ್ ತಗೋಬೇಕು ಅಂತ ಮೆಂಟಲಿ ರೆಡಿ ಆಗಿರ್ತಾರೆ ವಿತಿನ್ ಒನ್ ಇಯರ್ ಒಳಗಿದ್ದವರು. ಓಕೆ, ನಾವು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ಮೇಲೆ ಮೇಂಟೆನೆನ್ಸ್ ಕೇಸ್ ಹಾಕೋಬೇಕು ಅನ್ನುವಂಥ ಒಂದಷ್ಟು ಮಿಸ್ ಗೈಡ್ಲೈನ್ಸ್ ಇದೆ ಇರೋದ್ರಿಂದ.
ಇಲ್ಲ ಇಲ್ಲ, ಅದೇನಿಲ್ಲ. ನೀವು ಒನ್ ಇಯರ್ ಒಳಗಡೆ ಮೇಂಟೆನೆನ್ಸ್ ಹಾಕ್ಬೋದು.
ಹಾಂ, ಹಾಕ್ಬೋದು.
ಆದರೆ ಡೈವರ್ಸ್ಗೆ ಹಾಕ್ತೀರಿ ಅಂದರೆ ಮುಗಿಬೇಕು.
ಮುಗಿಬೇಕು.
ಹ್ಞೂ
ಅಂದ್ರೆ ಇವಾಗ ನಾವು 6 ಮಂತ್ಸ್ ಆಗಿದೆ ಮದುವೆ ಆಗಿ, ನಮಗೆಲ್ಲೂ ಅಡ್ಜಸ್ಟ್ ಆಗಿಲ್ಲ ಅಂತಂದಾಗ ಫಸ್ಟ್ ನಾವು ಲಾಯರ್ನೇ ಕನ್ಸಲ್ಟ್ ಮಾಡಿ, ನನಗೆ ಹಸ್ಬೆಂಡ್ ಮನೇಲಿ ಇರೋಕ್ಕಾಗ್ತಿಲ್ಲ, ಸೊ ನಾನು ಡೈವೋರ್ಸ್ ತಗೋಬೇಕು ಅನ್ಕೊಂಡಿದ್ದೀನಿ ಆಫ್ಟರ್ ಒನ್ ಇಯರ್, ಬಟ್ ನಿನಗೆ ನಾನು ಮೇಂಟೆನೆನ್ಸ್ ಬೇಕು ಅಂದಾಗ ಅದು ಅಪ್ಲಿಕೇಶನ್ ಹೆಂಗೆ ಮೂವ್ ಆಗುತ್ತೆ ಕೋರ್ಟಲ್ಲಿ?
ಹ್ಞೂ ಹ್ಞೂ ಮ್ಯಾಮ್, ಇವಾಗ ನೀವು ಬರೀ ಮೇಂಟೆನೆನ್ಸ್ಗೆ ಹಾಕ್ತೀರಿ ಅಂತ ಹೇಳಿದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಇವಾಗ BNSS ಅಂತ ಅದು ಚೇಂಜ್ ಆಗಿದೆ.
ಹ್ಮ್.
ಅದ್ರ ಕೆಳಗಡೆ ನೀವು ಇದು ಅಪ್ಲಿಕೇಶನ್ ಹಾಕ್ಕೊಳ್ಬೇಕು, ಪೆಟಿಷನ್ ಹಾಕಬೇಕಾಗತ್ತೆ.
ಹ್ಮ್.
ಅದು ಬರೀ ಮೇಂಟೆನೆನ್ಸಿಗೆ ಮಾತ್ರ ನಾವು ಕೇಳ್ಕೊಬೋದು ಅದರಲ್ಲಿ.
ಹ್ಮ್. ಓಕೆ.
ಇಲ್ಲ ಡೊಮೆಸ್ಟಿಕ್ ವೈಲೆನ್ಸ್, ಕೆಲವೊಮ್ಮೆ ಡೊಮೆಸ್ಟಿಕ್ ವೈಲೆನ್ಸ್ ಕೆಳಗಡೆ ಹಾಕ್ಬೋದು. ಅಂದರೆ there is a lot of violence that is committed during that period matrimonial ಹೋಮಲ್ಲಿ ಅಂದಾಗ ಅದರಲ್ಲೂ ಕೂಡ ನಾವು ಹಾಕ್ಕೊಂಡು ಮೇಂಟೆನೆನ್ಸ್ ಕ್ಲೇಮ್ ಮಾಡ್ಕೋಬೋದು.
hmm hmm hmm. hmm. ಓಕೆ.
ಸೊ ಅದು ಅದರಲ್ಲಿ ಮಾತ್ರ, ಬೇರೆ ಇದರಲ್ಲಿ ಹಾಕಕ್ಕೆ ಬರೋದಿಲ್ಲ.
ಓಕೆ. ಅಂದ್ರೆ ಪರ್ಟಿಕ್ಯುಲರ್ ರೀಸನ್ ಇರಬೇಕಾ ನಾವು ಮೇಂಟೆನೆನ್ಸ್ ಕೇಳಬೇಕು ಅಂತಂದ್ರೆ? ಅಥವಾ ಏನಕ್ಕೆ ನೀವು ದೂರ ಆಗ್ತಿದ್ದೀರಾ ಗಂಡ ಹೆಂಡತಿ ಅಂತ ರೀಸನ್ ಕೋರ್ಟ್ ಕೇಳತ್ತಾ? ಯಾಕೆ ಮೇಂಟೆನೆನ್ಸ್ ತಗೊಂತಾ ಇದ್ದೀರಾ, ಯಾಕೆ ಕಂಟಿನ್ಯೂ ಮಾಡೋಕ್ಕಾಗಲ್ವಾ?
ಹೌದು, ನಮ್ಮ ಇಡೀ ಕಾನೂನು it is ಏನು ಹೇಳ್ತೀರಿ, ಬ್ಲೇಮ್ ಪಾಲಿಸಿ ಅಂತ, Blame theory.
ಹ್ಮ್. Okay.
ನೀವು you have to put a blame on that person.
Hmm hmm ಹ್ಮ್.
ಅವನು ನಾನು ಈ ಕಾರಣ, ಅವನು ಹೀಗಿದ್ದಾನೆ, ಈ ಕಾರಣದಿಂದಾಗಿ ನಾನು ಮನೆಯಿಂದ ಹೊರಗಿದ್ದೀನಿ, ಅಂದರೆ ಮ್ಯಾಟ್ರಿಮೋನಿಯಲ್ ಹೋಮಿಂದ ಹೊರಗಿದ್ದೀನಿ, ಹಾಗಾಗಿ ನನಗೆ maintenance, I am not working, so I am entitled for maintenance ಅಂತಲೇ ಕ್ಲೇಮ್ ಮಾಡಬೇಕು ನಾವು.
ಹ್ಮ್. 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 hmm hmm hmm. ಅಂದ್ರೆ ರೀಸನ್ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಏನೂ ರೀಸನ್ ಇಲ್ಲದೆ ನಾವು ಮೇಂಟೆನೆನ್ಸ್ ತಗೊಳಕ್ಕಾಗಲ್ಲ.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ.
ಓಕೆ. ಆಮೇಲೆ ಸಮ್ ಟೈಮ್ಸ್ ಈಗ ನಾವು ಆಗಲೇ ಡಿಸ್ಕಸ್ ಮಾಡ್ದಂಗೆ ಒಂದಷ್ಟು ನಮ್ಮ ಇನ್ಕಮ್ನ ನಾವು ಹೈಡ್ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ.
ಸೊ ಆ ಹೈಡ್ ಮಾಡಿದಾಗ ಆಗುವಂಥ ಪರಿಣಾಮಗಳೇನು?
ಇಲ್ಲ, ನೀವು ಇನ್ಕಮ್ ಹೈಡ್ ಮಾಡಿ ನಂತರ ಕೋರ್ಟ್ ಗಮನಕ್ಕೆ the other spouse brings it to the knowledge of the court, then we are liable for criminal prosecution. ನಮ್ಮ ಮೇಲೆ ಕೋರ್ಟ್ನವ್ರು ಕೇಸ್ ಹಾಕ್ಬೋದು, ಕ್ರಿಮಿನಲ್ ಇದು ಬರುತ್ತೆ, ಪನಿಷ್ಮೆಂಟ್ ಕೂಡ ಇದೆ ಅದು.
ಹ್ಮ್ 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 ಪನಿಷ್ಮೆಂಟ್ ಆಗುತ್ತೆ.
ಪನಿಷ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಅಸೆಟ್ಸ್ ಅಥವಾ ಅಸೆಟ್ಸ್ನ ನಾವು ನಮಗೇನು ಇನ್ಕಮ್ ಬರುತ್ತೆ ಅದನ್ನು ಹೈಡ್ ಮಾಡಿ ನಾವೇನೋ ಗಳಿಸ್ತೀವಿ ಅಂತ ಹೇಳಿ ಹೋಗೋದು ತಪ್ಪು. ಏನಿದೆ ಅದನ್ನು ಹೇಳಿ ಮಾಡ್ಕೊಳ್ಳೋದೇ ಬೆಟರ್ ಯಾವಾಗಲೂ. ಕಾನೂನಡಿನಲ್ಲಿ ಎಲ್ಲರಿಗೂ ಕೂಡ ಒಂದು ಜಾಗ ಇದೆ ಮೇಂಟೆನೆನ್ಸ್ಗೆ. ಇವಾಗೇನು ನೀವೆಲ್ಲ ಹೈಡ್ ಮಾಡಿ ನಾನು ಮೇಂಟೆನೆನ್ಸ್ ಕ್ಲೇಮ್ ಮಾಡ್ತೀನಿ ಅನ್ನೋದ್ರಲ್ಲಿ ಅರ್ಥ ಇರೋದಿಲ್ಲ, because you are also earning something. It is not necessary that you have to claim maintenance from him only ಅಂತ. ಅದರಲ್ಲೂ ಕೂಡ ಒಂದು ರೀತಿ ಚೇಂಜಸ್ ಆಗ್ತಾ ಇದೆ, ಕೋರ್ಟ್ ಕೂಡ ಗಮನಕ್ಕೆ ತಗೊಳ್ತಾ ಇದ್ದಾರೆ. ಕೆಲವು ಹೆಣ್ಮಕ್ಳು ಏನಾಗುತ್ತೆ, BE degree ಆಗಿರುತ್ತೆ, ಮದ್ವೆಗೆ ಮುಂಚೆ ಕೆಲಸ ಮಾಡ್ತಾ ಇರ್ತಾರೆ, ಬಟ್ ಮದುವೆ ಆದಮೇಲೆ ಫಾರ್ ಸಮ್ ರೀಸನ್ ಬಿಟ್ಟಿರ್ತಾರೆ, ಇಲ್ಲ ಮದುವೆ ಮಾಡಬೇಕಾದ್ರೇ ಅವರೇ ಹೇಳಿರ್ತಾರೆ, ಬೇಡ, ನಮ್ಮ ಮನೇಲಿ we have sufficient income, let us stay at home ಅನ್ನೋ ರೀತಿ ಅನ್ನೋದು ಹೇಳಿರ್ತಾರೆ. ಸೊ ನೀವು you are ಕೋರ್ಟ್ನವರು ಮೇಂಟೆನೆನ್ಸ್ ಕೊಡಬೇಕಾದ್ರೆ, if a girl is able to work and she is working, she was working before ಅಂದರೂ ಕೂಡ ಮೇಂಟೆನೆನ್ಸ್ ರೆಫ್ಯೂಸ್ ಮಾಡೋ ಚಾನ್ಸ್ ಇದೆ. ಇಲ್ಲ ಮಿನಿಮಮ್ ಮೇಂಟೆನೆನ್ಸ್ ಕೊಡೋವಂಥ ಚಾನ್ಸ್ ಇರುತ್ತೆ.
ಅಂದ್ರೆ ಕಡಿಮೆ.
ಕಡಿಮೆ, ಹೌದು.
ಕಡಿಮೆ ಮೇಂಟೆನೆನ್ಸ್. ಆಮೇಲೆ ಇನ್ನೊಂದು ಹೆಣ್ಮಕ್ಳಲ್ಲಿ ಪ್ರಶ್ನೆ ಬಂದೇ ಬರುತ್ತೆ. ನಾವು ಒಂದಷ್ಟು ವರ್ಷಗಳ ಕಾಲ ಅವ್ರ ಮನೇಲಿ ಜೀವನ ಮಾಡಿರ್ತೀವಿ, ಅದಕ್ಕೆ ವ್ಯಾಲ್ಯೂ ಇಲ್ವಾ, ನಮಗೆ ಮೇಂಟೆನೆನ್ಸ್ ಕೊಡಲ್ಲ, ನಾವು ಫೈನಾನ್ಷಿಯಲಿ ಸ್ಟೇಬಲ್ ಇದ್ದೀವಿ ಅಂದ ಮಾತ್ರಕ್ಕೆ ನಮಗೆ ಮೇಂಟೆನೆನ್ಸ್ ಸಿಗದೆ ಹೋದರೆ ನಾವು ಇಷ್ಟು ವರ್ಷ ಅವ್ರ ಜೊತೆ ಲೈಫ್ ಕಳೆದಿದ್ದೀವಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ವಾ?
ಇಲ್ಲ, ಅಲ್ಲ, ಸಿ, ಇವಾಗ ಏನಾಗುತ್ತೆ ಅಂದರೆ, long, see, you have stayed with that person for a very long time, ಮತ್ತು ನಿಮಗೂ ಕೂಡ ಮಕ್ಕಳಾಗಿರ್ತಾರೆ. ಮತ್ತು during that period, marriage period, matrimonial period, ನೀವೇನೋ ಒಂದು ಆಸ್ತಿ ಗಳಿಸಿರ್ತೀವಿ, ಇಬ್ಬರು ಸೇರಿ ಒಂದು ಆಸ್ತಿ ಗಳಿಸಿರ್ತೀವಿ. ನಾನು ಹೌಸ್ ವೈಫ್ ಇರಬಹುದು, ಆದರೆ ನನ್ನ ಜೊತೆಯಲ್ಲಿ ಇದ್ದಾಗಲೇ ಅವನ ಆಸ್ತಿ ಗಳಿಸಿರ್ತಾನೆ. ಅಂಥ ಸಂದರ್ಭದಲ್ಲಿ just because the property is in his name, she is not entitled ಅಂತ ಹೇಳಕ್ಕೆ ಬರಲ್ಲ. So during the period of marriage, if they have earned something, ಅದರಲ್ಲಿ ಅವಳಿಗೆ ಭಾಗ ಬಂದೇ ಬರುತ್ತೆ, She can claim.
ಮುಂದೆ ಬರುತ್ತೆ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಈಗ ಅಫ್ಕೋರ್ಸ್ ಅವ್ರಿಗೆ ಏನೋ ಆನ್ಸೆಸ್ಟರ್ ಪ್ರಾಪರ್ಟಿ ಇತ್ತು, ಅದರಲ್ಲಿಂದ ಇವರೇನೋ ತಗೊಂಡಿದ್ರು ಅಂದರೆ ಅದರಲ್ಲಿ ಆಕೆ ಕ್ಲೇಮ್ ಮಾಡೋಕ್ಕೆ ಬರೋದಿಲ್ಲ. ಬಟ್ ನಿಮಗೆ ನಾನು ಹೇಳ್ದಂಗೆ ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸಸ್ ಮೇಲೆ ಡಿಪೆಂಡ್ ಆಗುತ್ತೆ, but they can always claim.
ಇವಾಗ ಗಂಡ ಹೆಂಡತಿ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ತಾರೆ. ಹೆಂಡತಿಗೇನೆ ಗಂಡನಿಗಿಂತ ಸ್ವಲ್ಪ ಜಾಸ್ತಿ ಇನ್ಕಮ್ ಬರ್ತಾ ಇದೆ, ಸ್ಯಾಲ್ರಿ ಬರ್ತಾ ಇದೆ ಅಂದಾಗ, ಅವ್ರಿಬ್ರು ಮಧ್ಯೆ ಡಿವೋರ್ಸ್ ಆದಾಗ ಹೆಂಡತಿಗೆ ಮೇಂಟೆನೆನ್ಸ್ ಸಿಗಲ್ವಾ ಹಂಗಿದ್ರೆ?
ಇಲ್ಲ.
<laughs> ಅದಕ್ಕೆ ನಾನು ಕೇಳಿದ್ದು, ಹೆಣ್ಮಕ್ಳು ಅವ್ರ ಜೊತೆ ಕಳೆದಿರೋ ಲೈಫ್ಗೆ ವ್ಯಾಲ್ಯೂ ಇರಲ್ವಾ?
ವ್ಯಾಲ್ಯೂ ಇಲ್ವಾ ಅಂತ. ಇಲ್ಲ,
ಇಲ್ಲ.
ಅಂದ್ರೆ ಫ್ರೀ ಆಗಿ ನಾವು ಇಷ್ಟು ವರ್ಷ ಅವ್ರ ಮನೇಲಿ ಇದ್ದು ಏನೂ ಇಲ್ಲದೆ ಹೊರಗಡೆ ಬರ್ಬೇಕಾ ಅನ್ನುವಂತ ಪ್ರಶ್ನೆ ಬಂದಾಗ ಹೆಣ್ಮಕ್ಳಿಗೆ.
ಇಲ್ಲ, ಫ್ರೀ ಇಲ್ಲ, ಅದು ಸಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಇದು ಈ ಯಾವಾಗಲೂ ಈ ಪ್ರಶ್ನೆ ಬರುತ್ತೆ ನಮಗೆ. ಈಗ ಹುಡುಗರು ಹಸ್ಬೆಂಡ್ ಕಡೆಯಿಂದ ಬಂದಿರ್ತಾರಲ್ಲ ಕ್ಲೈಂಟ್ಸು, ಅವರು ಯಾವಾಗಲೂ ಪ್ರಶ್ನೆ ಕೇಳೋದು, ಮೇಡಮ್ ಅವಳು ಬಂದು 6 ತಿಂಗಳಾಗಿಲ್ಲ, ಆದರೆ ಎಲ್ಲ ಆಸ್ತಿನಲ್ಲೂ ನಾವು ಗಳಿಸಿರೋ, ನಾವು 20 ವರ್ಷ 30 ವರ್ಷ ನಾವು ದುಡ್ದಿರ್ತೀವಲ್ಲ, ಆಸ್ತಿ ಮೇಲೆ ಅವರು ಭಾಗ ಕೇಳ್ತಾರಲ್ಲ, ಹೆಂಗೆ ಕೊಡೋಕ್ಕಾಗತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ರೀಸೆಂಟ್ ಮ್ಯಾರೇಜಸ್ಗಳಲ್ಲಿ ಪಾಸಿಬಲ್ ಇಲ್ಲ ಅದು.
ಸಿ, ಅದು that is there. ಈಗ ಮ್ಯಾರೇಜ್ ಆಗಿ 20 ವರ್ಷ 30 ವರ್ಷ ಆಗಿರುತ್ತೆ ಅಂತ ಅಂದಾಗ,
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಆಕೆ ಒಳ್ಳೆ ಸ್ಥಿತಿನಲ್ಲಿ ಇದ್ದಾಳೆ ಅಂತಂದಾಗ ಬರೋದಿಲ್ಲ.
ಹ್ಮ್ ಹಾ ಮ್ಯಾಮ್, ಈಗ ಹೆಣ್ಮಕ್ಳು ಕೇಳೋ ಪ್ರಶ್ನೆ ಇದು, ಯಾಕೆಂದ್ರೆ ಗಂಡ್ಮಕ್ಳಿಗೂ ಬರುತ್ತೆ.
ಹೌದು.
ಒಂದು ಇಡೀ ಮನೇನ ನಡ್ಸೋಕೆ ಹೆಣ್ಮಕ್ಳು ಕೂಡ ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ಅವ್ರದ್ದು ಎಷ್ಟೋ ಆಸೆಗಳನ್ನೇ ಬಿಟ್ಬಿಟ್ಟಿರ್ತಾರೆ. ಸೊ ಫೈನಲಿ ಲೈಫೇ ಬೇಡ ಅಂತ ಈಚೆ ಬಂದಾಗ ಅವ್ರು ಮಾಡಿರೋ ಸ್ಯಾಕ್ರಿಫೈಸ್ಗೆ, ಅವ್ರು ಕೊಟ್ಟಿರೋ ಲವ್ ಅಂಡ್ ಕೇರಿಗೆ ವ್ಯಾಲ್ಯೂ ಇಲ್ವಾ?
ಸಿ, ಇಲ್ಲಿ ಬಂದು ಆ ಥರ ಪ್ರಶ್ನೆ ನೀವು ಕೇಳೋದಾದರೆ ಇನ್ನೂ ಒಂದು ಪ್ರಶ್ನೆ ಹುಡುಗರಿಂದ ಪ್ರಶ್ನೆ ಬರುತ್ತೆ. ನಾವು ನೋಡ್ಕೊಂಡಿರ್ತೀವಲ್ಲ, ನಾವು ಲವ್ ಆ್ಯಂಡ್ ಕೇರಲ್ಲಿ ನೋಡ್ಕೊಂಡಿರ್ತೀವಿ, ನಾವು ಎಷ್ಟೋ ಸ್ಯಾಕ್ರಿಫೈಸ್ ಮಾಡಿರ್ತೀವಿ, ನಮ್ಮ ಫ್ರೆಂಡ್ಸ್ನ ಸ್ಯಾಕ್ರಿಫೈಸ್ ಮಾಡ್ತೀವಿ, ನಮ್ಮ ರಿಲೇಟಿವ್ಸ್ನ ಸ್ಯಾಕ್ರಿಫೈಸ್ ಮಾಡಿರ್ತೀವಿ, ಎಲ್ಲವನ್ನು ಸ್ಯಾಕ್ರಿಫೈಸ್ ಮಾಡಿ ನಾವು ಇವ್ರ ಜೊತೆನಲ್ಲಿ ಇರ್ತೀವಲ್ಲ, ಹಾಗಾದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ವಾ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಸಿ, ಆ ರೀತಿ ನಾವು ವ್ಯಾಲ್ಯೂ ಕಟ್ಟೋಕ್ಕಾಗೋದಿಲ್ಲ. ಇಲ್ಲಿ ಏನು ಅಂದರೆ necessity. See, the maintenance law, jurisprudence of that maintenance law, ಅಂದರೆ ಯಾತಕ್ಕೆ ಮೇಂಟೆನೆನ್ಸ್ ಲಾ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತ ಹೇಳಿದ್ರೆ, that person is not able to maintain herself.
hmm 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 ಹ್ಮ್
ಈಗ ಉದಾಹರಣೆಗೆ ತಗೊಳ್ಳಿ, ಪೇರೆಂಟ್ಸು ಆಲ್ಮೋಸ್ಟ್ 60 ಇಯರ್ಸ್ ನಮಗಾಗಿ ದುಡ್ದಿರ್ತಾರೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ಅವರು ಗೌರ್ಮೆಂಟ್ ಜಾಬಲ್ಲಿದ್ದರೆ ಪೆನ್ಷನ್, ಅಫ್ಕೋರ್ಸ್ ಈಗ ಪೆನ್ಷನ್ ಕೂಡ ಇಲ್ಲ ಗೌರ್ಮೆಂಟಲ್ಲಿರೋರ್ಗೂ ಕೂಡ ಇಲ್ಲ ಅಂತ ಹೇಳಿದರೆ they are left with nothing almost.
ಹ್ಮ್ ಇಲ್ಲ, ಹೌದು. hmm
ನಾನು ಕೆಲವೊಂದು ನೋಡಿರ್ತೀನಲ್ಲ, ಅವರು ಜೀವನನೇ ಮಕ್ಕಳಿಗಾಗೆಲ್ಲ ಖರ್ಚು ಮಾಡಿ, ಅಂದರೆ ಅವ್ರು ದುಡ್ದಿರೋದೆಲ್ಲ ಖರ್ಚು ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಹಾಗಾದ್ರೆ are they not entitled from their children ಅನ್ನೋದು ಬಂದಾಗ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟ್ ಬಂತು.
ಹ್ಮ್ ಹೌದು.
ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟಲ್ಲಿ ಏನಾಯಿತು, even if the parents have no gifted the property, they can always take it back if they don't take care of them properly ಅಂತ ಹೇಳಿ.
hmm hmm ಹೌದು.
ಸೊ ಹಾಗಾಗಿ ದ ಕಾನೂನು it keeps on evolving as things changes.
ಹ್ಮ್ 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 Hmm hmm hmm
So ಇಲ್ಲಿ ಏನಾಗುತ್ತೆ, ಪೇರೆಂಟ್ಸ್ ಆಗಲಿ ಅವರು ಕೂಡ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿರ್ತಾರೆ, ಗಂಡನೂ ಅವ್ರ ಹೆಂಡ್ತಿನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿರ್ತಾನೆ, ಹೆಂಡ್ತಿನೂ ಗಂಡನ ನೋಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಎಲ್ಲೋ ಒಂದು ಮಿಸ್ ಆದಾಗ they tend to come out of the marriage.
hmm Hmm hmm
ಅಂದರೆ ಆ ಒಂದು ರಿಲೇಷನ್ಶಿಪ್ಪಿಂದ ಹೊರಗೆ ಬರ್ತಾ ಇದ್ದಾರೆ.
ಓಕೆ.
ಇಬ್ಬರು ಕೂಡ ಹೊರಗೆ ಬರ್ತಾ ಇರೋದ್ರಿಂದ ಒಬ್ರ ಮೇಲೆ ಒಬ್ಬರಿಗೆ ಅಸೆಟ್ಸ್ ಅಥವಾ ಒಬ್ರ ಮೇಲೆ ಒಬ್ರು ಕ್ಲೇಮ್ ಮಾಡ್ಕೊಳ್ಳೋದು, ಏನೂ ಇಲ್ದಿರೋ ಕ್ಲೇಮ್, ಅಥವಾ ನನ್ನ ಸ್ಯಾಕ್ರಿಫೈಸಿಂದ ಇಷ್ಟು ವರ್ಷಗಳು ಅಥವಾ ಇಷ್ಟು ವರ್ಷಗಳ ಕಾಲ ನಾನು ಸ್ಯಾಕ್ರಿಫೈಸ್ ಮಾಡಿದ್ನಲ್ಲ ಅಂತ ಹೇಳಿ ಕೇಳ್ಕೊಳ್ಳೋದು ಗೊತ್ತಿಲ್ಲ ನನಗೆ how far it is good ಅಂತ. It is good in the interest of society ನಾ ಹೇಳೋದು. ಇಲ್ಲ ಅವನಾರ ಕ್ಲೇಮ್ ಮಾಡೋದಾಗಲಿ ಅಥವಾ ಇವರಾರ ಕ್ಲೇಮ್ ಮಾಡೋದಾಗಲಿ, ನೆಸೆಸಿಟಿ ಇದ್ದರೆ ಕ್ಲೇಮ್ ಮಾಡ್ಕೋಬೋದು. ಇಲ್ಲ ಅಂತಂದರೆ so far there is nothing, ಅದು ಕಾನೂನಿಲ್ಲ ಕ್ಲೇಮ್ ಮಾಡೋ.
ಆಮೇಲೆ ಇವಾಗ ಇನ್ನೊಂದು ಇಶ್ಯೂ ಏನ್ ಮಾಡ್ರೆ, ಈಗೋ ಇಶ್ಯೂ ಬಂದ್ಬಿಟ್ಟಿದೆ. ನಾನು ಯಾಕೆ ಡಿವೋರ್ಸ್ ಆದ್ಮೇಲೆ ಅವರಿಂದ ಮೇಂಟೆನೆನ್ಸ್ ತಗೊಂಡು ಜೀವನ ಮಾಡಬೇಕು, ನನಗೆ ಅರ್ನ್ ಮಾಡೋ ಕೆಪಾಸಿಟಿ ಇದೆ.
There are cases, earn ಮಾಡ್ತಿಲ್ಲ ಅಂದರೂ ಕೂಡ ಆಕೆ ನನಗೆ ಒಂದು ಪೈಸಾ ಮೇಂಟೆನೆನ್ಸ್ ಬೇಡ ಮೇಡಮ್, ನನಗೆ ಅವನಿಂದ ದೂರ ಆದರೆ ಸಾಕು ಅನ್ನೋದು ಇದೆ. ಬಟ್ ಇಲ್ಲಿ ಆ ಥರನೂ ಇದೆ. ಗಂಡು ಮಕ್ಕಳು ಕೂಡ ಒಂದೊಂದ್ಸತಿ ತಪ್ಪು ಮಾಡೋದು ಇದೆ. ಏನೂ ಬೇಡ ಅಂದರೂ ಕೂಡ ಡೈವರ್ಸ್ ಕೊಡೋದಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್ ಹೌದು.
ಅದು ಒಂದು ರೀತಿ ಹರಾಸ್ಮೆಂಟ್ ಥರ ಆಗ್ಬಿಡುತ್ತೆ ಒಂದೊಂದ್ಸತಿ ಹೆಣ್ಮಕ್ಳಿಗೆ. ಈ ಕಡೆ ಈ ಒಂದೊಂದ್ಸತಿ ಹುಡುಗರ್ದು ಹುಡುಗಿರು ಹಾಗೆ ಮಾಡ್ತಾರೆ. ಅವ್ನು ಮೇಂಟೆನೆನ್ಸ್ ಕೊಡೋಕೆ ರೆಡಿ ಇರ್ತಾನೆ, ಅದು ಸದ್ಯ ನೀನು ಏನು ಡೈವರ್ಸ್ ಕೊಟ್ಟು ಆಕೆಗೆ ಸಫಿಷಿಯಂಟ್ ಮೇಂಟೆನೆನ್ಸ್ ಕೊಡೋಕೆ ರೆಡಿ ಇರ್ತಾನೆ. ಆದರೂ ಕೂಡ ಹೆಣ್ಮಕ್ಳು ಡೈವರ್ಸ್ ಕೊಡೋಕೆ ರೆಡಿ ಇರೋದಿಲ್ಲ.
ಹೌದು.
ಏನೇ ಆಗಲಿ, ನನಗೆ ತೊಂದರೆ ಆಗಿದೆ, ನನಗೆ ಅನ್ಯಾಯ ಮಾಡಿದ್ದಾನೆ, ಇನ್ನೊಂದು ಹುಡುಗಿಗೆ ಅನ್ಯಾಯ ಮಾಡಬಾರ್ದು ಅಂತ ಡೈವರ್ಸ್ ಕೊಡೋದಕ್ಕೆ ಹೋಗೋದಿಲ್ಲ. ಬಟ್ ಅದನ್ನು ಕೂಡ ಒಂದು ರೀತಿ how far it is good, it is correct ಅನ್ನೋದು ಅವರು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಎಷ್ಟೋ ಸತಿ ಕೋರ್ಟುಗಳಲ್ಲಿ, ಹೈಕೋರ್ಟ್ ಆಗಲಿ, ಡಿಸ್ಟ್ರಿಕ್ಟ್ ಕೋರ್ಟ್ಸ್ನಲ್ಲಾಗಲಿ, ಈ ಒಂದು ವಿಷಯದಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೂ ನೋಡಿದ್ದಾರೆ. ಹೆಣ್ಮಕ್ಳು ಕನ್ವಿನ್ಸ್ ಆಗೋದೇ ಇಲ್ಲ ಒಂದೊಂದ್ಸತಿ.
ಆಮೇಲೆ ಈಗ ಹೆಣ್ಮಕ್ಳು ಬಿಟ್ಟೋದ್ರು, ನಮ್ಮ ಕುಟುಂಬದ ಮಾನ ಮರ್ಯಾದೆ ಹೋಯ್ತು ಅನ್ನೋ ಕಾರಣಕ್ಕೆ ಡೈವೋರ್ಸು ಕೊಡಲ್ಲ, ಮೇಂಟೆನೆನ್ಸ್ ಕೊಡಲ್ಲ, ಹಂಗೆ ಅಲೀಲಿ.
ಹಂಗೂ ಇದೆ, ಹಂಗೂ ಇದೆ, ಹಂಗೂ ಆ ಥರ ಮನಸ್ಥಿತಿನವರು ಇದ್ದಾರೆ.
ಆ ಥರದ ಮನಸ್ಥಿತಿಯವರು.
ಈ ಎಕ್ಸ್ಟ್ರೀಮ್ ಮನಸ್ಥಿತಿಯವರು ಇದಾರಲ್ಲ, ಈ ಕಡೆ ಹುಡುಗಿ ಕಡೆನೂ ಇರ್ತಾರೆ, ಹುಡುಗರ ಕಡೆನೂ ಇರ್ತಾರೆ. ಈ ಎಕ್ಸ್ಟ್ರೀಮ್ ಮನಸ್ಥಿತಿ ಇದ್ರೆ ಅವರು ಜೀವನ ಮಾಡೋದಿಲ್ಲ, ಇವರು ಜೀವನ ಮಾಡಕ್ ಆಗೋದಿಲ್ಲ. ಆ extreme, it is not good for the society.
Society, okay.
Somewhere down the line you have to see how to live in a very conducive manner ಅನ್ನೋದನ್ನ ನೋಡಲೇಬೇಕಾಗತ್ತೆ. ನಮ್ದೊಂದು ಕೇಸಲ್ಲಿ ಏನು ಅಂತ ಹೇಳಿದ್ರೆ, ಸಿ, there is ನಮ್ಮಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಪದ್ಧತಿ, she is a Hindu by religion. So ಆಕೆ ಏನು ಹೇಳ್ತಾಳೆ ಅಂತಂದರೆ, it is a sacramental ನಮ್ಮ ಪ್ರಕಾರ, ಅದು ಕಾಂಟ್ರಾಕ್ಟ್ ಅಲ್ಲ. So marriage is a sacramental. You get married not to the boy, you get married to the whole house ಅಂತ.
ಯಾಕಂದರೆ ಇಡೀ ಮನೆಗೆ ಅಡ್ಜಸ್ಟ್ ಆಗಬೇಕಲ್ಲ ಅವಳು, not just to the boy. So ಹಾಗಾಗಿ ನಾನು ಮದುವೆ ಮಾಡ್ಕೊಂಡು ಬಂದಿದ್ದೀನಿ, ನಾನು ಡೈವರ್ಸ್ ತಗೊಳ್ಳಲ್ಲ, ನಾನು ಸಾಯೋವರೆಗೂ ಇವರ ಜೊತೆಲೇ ಇರಬೇಕಂತ.
ಇಲ್ಲೇ ಇರ್ತೀನಿ ಅಂತ. ಓಕೆ.
ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, but in spite of that ಅವಳು ಅದೇ ವಾದಿಸ್ತಾಳೆ.
ಓಕೆ.
ಸೊ ಆ ಒಂದು ಸೇಕ್ರಿಮೆಂಟಲ್ ರಿಲಿಜಿಯನ್ ಅನ್ನೋದು ಯಾವಾಗ ಮನಸ್ಸಲ್ಲಿ ಆಳವಾಗಿ ಬೇರೂರುತ್ತಲ್ಲ, ಆವಾಗ ಅದರಿಂದ ಇಲ್ಲ ಅದು ಹಾಗಲ್ಲಮ್ಮ ಅದು ಹೀಗೆ ಅಂತ ಕನ್ವಿನ್ಸ್ ಮಾಡೋದು ತುಂಬ ಕಷ್ಟ.
ಲೈಕ್ ಅದು ಚಿಕ್ಕ ವಯಸ್ಸಿಂದ ಆ ಥರದ್ದು ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿರುತ್ತೆ ಪೇರೆಂಟ್ಸ್ ಇಂದ.
ಬಂದಿದೆ ಹಾಂ, ಪೇರೆಂಟ್ಸಿಂದ ಬಂದಿರುತ್ತೆ.
ಎಷ್ಟೇ ಕಷ್ಟ ಆದ್ರೂ ಅವ್ರ ಜೊತೆನೇ ಇದ್ರೇನೆ.
ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರಲ್ಲಿ ಅದು ಬಂದಿದ್ದಾಗ ಆ ಬಿಟ್ಟು ಅವರು ಬಿಡೋದು ಇಲ್ಲ, ಹೋಗ್ಲಿ ಅಲ್ಲಿ ಹೋಗಿ ಇರೋದಕ್ಕೆ ಕಷ್ಟ ಆಗುತ್ತೆ. ಹೋಗ್ಲಿ ಹುಡುಗನ್ನ ಬೇರೆ ಕಳಿಸಿ ಅಂದರೆ ಇಲ್ಲ, ಒಬ್ಬನೇ ಹುಡುಗ, ಇವಾಗ ಎಲ್ಲ almost single parents, single child ಅಲ್ಲ.
ಹೌದು ಹೌದು.
ಸೊ ಹಂಗಾಗಿ ಏನಾಗುತ್ತೆ, ಒಬ್ಬನೇ ಮಗ ನಾವು ಹೆಂಗೆ ಬಿಟ್ಟಿರೋದು ಅಂತ ಇದು ಒಂದು ಸಮಸ್ಯೆ. ಹೀಗಾಗಿ ಈ ಒಂದು ಮೆಂಟಲ್ ಇದರಿಂದಾನೇ ಸ್ವಲ್ಪ ಕಷ್ಟ ಆಗುತ್ತೆ, ಮೆಂಟಲ್ ಇಶ್ಯೂಸಿಂದ.
ಓಕೆ. ಸೊ ಹಂಗಿದ್ರೆ ಈಗ ಮ್ಯಾಮ್, ನಿಮ್ಮ ಹತ್ರಕ್ಕೆ ಬರುವಂಥ ಕೇಸಸ್ಗಳನ್ನ ನೀವು ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತೀರಾ ಅಥವಾ ಕನ್ವಿನ್ಸ್ ಆಗಲ್ವಾ? ಹೆಂಗೆ ಮ್ಯಾಮ್ ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ?
ಇಲ್ಲ, ಪರ್ಸ್ನಲಿ ನೀವು ಕೇಳೋದಾದರೆ ಫಸ್ಟ್ ನಮ್ಮ ಹತ್ರ ಯಾವುದೇ ಫ್ಯಾಮಿಲಿ ಮ್ಯಾಟ್ರ್ ಆಗಲಿ ಬಂದ ತಕ್ಷಣ we try to reconcile.
Okay.
ನಾವು ಒಬ್ಬರೇ ಅಂತಲ್ಲ, ಎಲ್ಲ ಅಡ್ವೊಕೇಟ್ಸು ಅಷ್ಟೇನೆ, first they try to reconcile.
hmm
ಅದು ರೀಕನ್ಸೈಲ್ ಆಗುವಂತಹ ಚಾನ್ಸಸ್ಸೇ ಇಲ್ಲ ಅಂತ ಹೇಳಿ ಅಂದಾಗ ನಾವು ಕೇಸ್ ಹಾಕ್ತೀವಿ.
ಹ್ಮ್ ಹ್ಮ್
ನಮ್ಮ ಹತ್ರ ಆಲ್ಮೋಸ್ಟು ಕೇಸ್ ಹಾಕಿದ್ಮೇಲೆ ರೀಕನ್ಸೈಲ್ ಆಗಿರೋದೇ ಜಾಸ್ತಿ ಇದೆ.
ಹ್ಮ್. ಅಂದ್ರೆ ಈ ಟೈಮಲ್ಲಿ ನಮಗೆ ಅವ್ರಿಗೆ ಸರಿಯಾದ ಪ್ರಾಬ್ಲಮ್ಗೆ ಏನ್ ಸರಿಯಾದ ಸೊಲ್ಯೂಷನ್ ಅನ್ನೋದನ್ನ ಕ್ಲಿಯರ್ ಆಗಿ ಅರ್ಥ ಆಗೋ ಹಾಗೆ ಹೇಳಿದ್ರೆ ಮಾತ್ರ ಅವ್ರು ಕನ್ವಿನ್ಸ್ ಆಗ್ತಾರೆ ಅನ್ಸತ್ತಾ?
ಇಲ್ಲ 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 ಇಲ್ಲ, ಅದೇನಾಗುತ್ತೆ ಅಂದರೆ ಇಬ್ಬರೂ ಒಂದು ಕುದುರೆ ಮೇಲೆ ಬಂದಂಗೆ ಇರುತ್ತೆ.
ಹ್ಮ್
ಏನೇ ಆಗಲಿ ಅವನಿಗೆ ತೊಂದರೆ ಕೊಡ್ಬೇಕು, ಅವನಿಗೆ ಜಿದ್ದಿಗೆ ಬಂದ್ಬಿಟ್ಟಿರ್ತಾರೆ.
ಹ್ಮ್. ಜಿದ್ದಿಗೆ ಬಿದ್ದಿರ್ತಾರೆ. ಓಕೆ.
ಆಮೇಲೆ ಏನೇ ಆಗಲಿ ಮೇಂಟೆನೆನ್ಸ್ ಬೇಕೇ ಬೇಕು ಅಂತ.
ಹ್ಮ್
ಇಲ್ಲಮ್ಮ ಅದು ಕನಸು ನೋಡಿ ಹೀಗಲ್ಲ, ನಿಮ್ಮದೇ ತಪ್ಪು. ಇವಾಗ ಅವ್ರ ಸ್ಟೋರಿ ಎಲ್ಲ ಹೇಳಿದಾಗ ಅವ್ರದ್ದೇ ತಪ್ಪು ಅನ್ನೋದಿರುತ್ತೆ.
ಹ್ಮ್ ಹ್ಮ್.
ನೋಡಿ ಇದು ನಿಂದೇ ತಪ್ಪು, ನೀನೇ ಹಿಂಗೆ ಮಾಡಿದ ತಪ್ಪಲ್ವಾ ಅಂದರೂ ಕೂಡ ಅದನ್ನು ತಗೊಳಕ್ ರೆಡಿನೇ ಇರೋದಿಲ್ಲ, ಒಪ್ಕೊಳ್ಳೋಕೆ ರೆಡಿನೇ ಇರೋದಿಲ್ಲ.
ಒಪ್ಕೊಳಕ್ ರೆಡಿ ಇರಲ್ಲ. ಅಕ್ಸೆಪ್ಟೆನ್ಸ್ ಮೈಂಡೇ ಇಲ್ಲ ಇವಾಗಿನವ್ರಿಗೆ.
ಹಾಂ, ಅಕ್ಸೆಪ್ಟೆನ್ಸ್ ಮೈಂಡ್ ಬರೋದೇ ಇಲ್ಲ.
ಹ್ಮ್.
ಅವ್ರಿಗೇನಿದ್ರು ಏನಿರುತ್ತೆ ಅಂದರೆ ನಂದಲ್ಲ ತಪ್ಪು, ಅವನದೇ ತಪ್ಪು, ನಂದಿದ ಅವನದು ತಪ್ಪು, ನಾನು ಸರಿ ಅವ್ನು ಸರಿ ಇರಲ್ಲ, ಅಥವಾ ನಾನು ಸರಿ ಅವಳು ಸರಿ ಇರಲ್ಲ, ಇದೇ ಮೈಂಡಲ್ಲಿ ಇರುತ್ತೆ ಅವ್ರಿಗೆ.
ನಾನ್ ಸರಿ, ಅವ್ನ್ ಸರಿ ಇಲ್ಲ. <chuckles> ಹ್ಮ್ ಹ್ಮ್
ಮತ್ತು ಇಲ್ಲಿ ಎಷ್ಟು ನಾವು ಇವಾಗ ಹೇಳ್ತೀವಿ ಅವ್ರು ನೋಡಿ ಕೇಸ್ ಹಾಕಿದ್ರೆ ಎಷ್ಟು ದಿವಸ ಹೋಗುತ್ತೆ, ಜೀವನ ಹಾಳು ಮಾಡ್ಕೊಳ್ತೀರಿ, ಏನೋ ಒಂದು ನೀವಿಬ್ಬರು ನೋಡಿ ಅಂತ ಹೇಳಿದ್ರು ಕೂಡ ಡೈವರ್ಸ್ ತಗೊಳ್ಳೋಕ್ಕೂ ರೆಡಿ ಆಗೋದಿಲ್ಲ, ಇಲ್ಲ ಅಂತ ಹೇಳಿದ್ರೆ ಒಂದಾಗೋದಕ್ಕೂ ರೆಡಿ ಆಗೋದಿಲ್ಲ.
ಹ್ಮ್
ಅಂದರೆ ಆ ಸ್ಟೇಜಲ್ಲಿ it is an inception stage, ಆ ಸ್ಟೇಜಲ್ಲಿ ಅವ್ರು ಇನ್ನೂ ಕೋರ್ಟು ಕಚೇರಿ ಏನೂ ನೋಡಿರೋದಿಲ್ಲ, ಹಾಗಾಗಿ ಅವರು ಯಾವುದಕ್ಕೂ ರೆಡಿ ಆಗೋದಿಲ್ಲ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
But once they are expose to the court, ಆ ಕೋರ್ಟ್ ಎನ್ವೈರ್ನಮೆಂಟು, ಕೋರ್ಟಲ್ಲಿ ಇವರೊಬ್ಬರೇ ಅಲ್ಲ, ಇನ್ನೂ ಎಷ್ಟು ಜನ ಇರ್ತಾರೆ ಅವ್ರ ಹತ್ರ.
hmm ಹ್ಮ್ ಹ್ಮ್
ಇವರು ಒಂದು ಎರಡು ಸತಿ ಡಿಸ್ಕಸ್ ಮಾಡೋಷ್ಟೊತ್ತಿಗೆ ಇವ್ರಿಗೆ ಗೊತ್ತಾಗುತ್ತೆ ಇವ್ರ ಪ್ರಾಬ್ಲಮ್ ಏನೂ ಅಲ್ಲ ಅಂತ ಒಂದೊಂದು ಸತಿ.
ಹ್ಮ್ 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 ಹ್ಮ್.
ಸೊ ಆವಾಗ ರೀಕನ್ಸಿಲಿಯೇಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ.
Not that I am saying ಕೋರ್ಟಲ್ಲಿ ಪೆಂಡಿಂಗ್ ಇಟ್ಟರೆ ಮಾತ್ರ ಹೀಗಾಗತ್ತೆ ಅಂತಲ್ಲ.
ಓಕೆ.
ಬಟ್ ಏನಾಗುತ್ತೆ, ಅವರಿಗೆ ಅವ್ರ ಪ್ರಾಬ್ಲಮ್ ಜಾಸ್ತಿ ಅನ್ಸಿರುತ್ತೆ.
ಹೌದು ಹೌದು.
ನಮ್ಗಾದ್ರೆ day in and day out ನಾವು ಕೇಸಸ್ ನೋಡ್ತಾ ಇರ್ತೀವಿ, ಅವ್ರಿಗಾದ್ರೆ ಅವ್ರದ್ದೊಂದೇ ಕೇಸ್ ಅಲ್ವಾ?
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್
ಕೋರ್ಟು ಕಚೇರಿ ಅಂತ ಸ್ವಲ್ಪ ಓಡಾಡಿದ್ರೆ ಅವಾಗ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ, ಓ ಇದು ಹಿಂಗಲ್ಲ, ವಾಸ್ತವತೆ ಬೇರೆ ಅನ್ನೋದು, ಮತ್ತು my husband is better than anybody ಅನ್ನೋದು ತಿಳಿದ್ರೂ ತಿಳಿಯುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹೌದು. ಹೌದು. Okay ma'am, thank you so much. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡಿವೋರ್ಸ್ ಮತ್ತು ಈ ಮೇಂಟೆನೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ನಿಜಕ್ಕೂ ಡೈವೋರ್ಸ್ ಆಗ್ತಾ ಇರುವಂಥ ಒಂದು ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಆದರೆ ಆ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅನ್ನುವಂಥದ್ದು ಒಂದು ಬೇಜಾರಿನ ಸಂಗತಿ. ಆದರೆ ಈ ಮೇಂಟೆನೆನ್ಸ್ ಅನ್ನುವಂಥ ವಿಚಾರಕ್ಕೆ ಬಂದಾಗಲೂ ಕೂಡ ಒಂದಷ್ಟು ಲಿಮಿಟೇಷನ್ಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಬಟ್ ಏನೇ ಆದರೂ ಕೂಡ ಫೈನಲಿ ನಮ್ಮ ಮ್ಯಾರೇಜನ್ನು ಉಳಿಸ್ಕೊಳ್ಳೋಕೆ ನಾವು ಆದಷ್ಟು ಟ್ರೈ ಮಾಡಬೇಕು ಅನ್ನುವಂಥ ಒಂದು ಸಜೆಷನನ್ನು ಎಲ್ಲರೂ ಕೊಡ್ತಿರ್ತಾರೆ. ಬಟ್ ನಮಗೆ ನಮ್ಮ ಒಂದು ಲೈಫ್ ಎಷ್ಟು ಇಂಪಾರ್ಟೆಂಟ್, ನಮ್ಮ ಒಂದು ರಿಲೇಷನ್ಸ್ ಎಷ್ಟು ಇಂಪಾರ್ಟೆಂಟು, ಮತ್ತು ನಮ್ಮ ಪಾರ್ಟ್ನರ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತಿನ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.